ಈಗ ವೃದ್ಧಾಪ್ಯದ ಸಂದರ್ಭದಲ್ಲಿ ಬರುವಂಥ ಹೊಟ್ಟೆಯ ಸಮಸ್ಯೆಗಳಿಗೆ ಬೇಕಾಗುವ ಒಂದು ಅಭ್ಯಾಸವನ್ನು ಮಾಡೋಣ. ಕುಳಿತುಕೊಂಡು ವಕ್ರಾಸನದ ಅಭ್ಯಾಸ ಮಾಡಿ. ಸಮಸ್ಥಿತಿಯಲ್ಲಿ ಕೂತ್ಕೊಳ್ಳಿ, ನೆಟ್ಟಗೆ ಕೂತ್ಕೊಂಡು ಬೆನ್ನು ನೇರವಾಗಿರಲಿ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲಕಾಲನ್ನು ವರ್ಟಿಕಲ್ ಆಗಿ ಮಡಚಿಕೊಳ್ಳಿ. ಬಲಪಾದವನ್ನು ಮಂಡಿಯ ಬದಿಯಲ್ಲಿ ಇಟ್ಕೊಳ್ಳಿ. ಹಾಗೆ ಶ್ವಾಸ ಬಿಡ್ತಾ ನಿಮ್ಮ ಬಲ ಕೈಯನ್ನು ಬೆನ್ನ ಹಿಂದೆ ಇಟ್ಕೊಳ್ಳಿ. ಶ್ವಾಸ ದೀರ್ಘವಾಗಿ ತಗೊಳ್ಳಿ. ಶ್ವಾಸ ಬಿಡ್ತಾ ನಿಮ್ಮ ಎಡಕೈಯನ್ನು ಬಲಮಂಡಿಯ ಬಲಭಾಗದಲ್ಲಿ ತಗೊಂಡು ಬಂದು ಸಾಧ್ಯ ಆದರೆ ಪಾದವನ್ನು ಹಿಡ್ಕೊಳ್ಳಿ, ಇಲ್ಲ ಅಂತಿದ್ರೆ ಮಂಡಿಯನ್ನು ಹಿಡ್ಕೊಂಡು ಶ್ವಾಸ ಬಿಡ್ತಾ ಬಲಗಡೆಗೆ ಟ್ವಿಸ್ಟ್ ಮಾಡಿ. ಸಾಧ್ಯ ಆದಷ್ಟು ಹೊಟ್ಟೆಯನ್ನು ಆಕುಂಚನ ಮತ್ತು ವಿಕಸನ ಮಾಡ್ತಾ ಇರಬೇಕು. ಐದು ಉಸಿರಾಟ. ಹೊಟ್ಟೆಯ ಮೂಮೆಂಟ್ ಮೇಲೆ ಜಾಸ್ತಿ ಗಮನ ಇರಲಿ. ಹೊಟ್ಟೆಯ ಮೂಮೆಂಟ್ ಚೆನ್ನಾಗಾದಷ್ಟು ಡೈಜೆಷನ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಇದಕ್ಕೆ ಆ್ಯಂಟಿ ಡಯಾಬಿಟಿಕ್ ಪೋಸ್ ಅಂತಲೂ ಕರೀತಾರೆ. ಐದು ಶ್ವಾಸ ಆದ ಕೂಡಲೇ ಶ್ವಾಸ ತೆಗೆದುಕೊಳ್ತಾ ಮುಂದಕ್ಕೆ ತಿರುಗಿ, ಶ್ವಾಸ ಬಿಡ್ತಾ ಕಾಲನ್ನು ಮುಂದಕ್ಕೆ ಚಾಚಿ. ಇದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸ ಮಾಡಿ. ಶ್ವಾಸ ತೆಗೆದುಕೊಳ್ತಾ ಎಡಕಾಲನ್ನು ಮಡಚಿ, ಶ್ವಾಸ ಬಿಡ್ತಾ ನಿಮ್ಮ ಎಡಕೈಯನ್ನು ಹಿಂದಕ್ಕಿಟ್ಟು ಹಾಗೆ ನಿಮ್ಮ ಬಲಕೈಯನ್ನು ಎಡಮಂಡಿಯ ಎಡಭಾಗದಲ್ಲಿ ತಗೊಂಡು ಬನ್ನಿ. ಪಾದದ ಹೆಬ್ಬೆರಳನ್ನು ಹಿಡ್ಕೊಂಡು, ಸಾಧ್ಯ ಆಗದಿದ್ದರೆ ಮಂಡಿಯನ್ನು ಹಿಡ್ಕೊಂಡು ಎಡಭಾಗಕ್ಕೆ ಟ್ವಿಸ್ಟ್ ಮಾಡ್ತಾ ಹೊಟ್ಟೆಗೆಯನ್ನು ಸರಿಯಾಗಿ ಆಕುಂಚನ ವಿಕಸನ ಮಾಡ್ತಾ ವಕ್ರಾಸನದ ಅಭ್ಯಾಸ ಮಾಡಿ. ವೃದ್ಧಾಪ್ಯದಲ್ಲಿ ಬರುವಂತಹ ಜನರಲ್ ಬ್ಯಾಕ್ ಪೇನಿಗೂ ಕೂಡ ಇದು ಉತ್ತಮ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ಮುಂದೆ ತಿರುಗಿ, ಶ್ವಾಸ ಬಿಡ್ತಾ ಕೈಯನ್ನು ಬಿಟ್ಟು ಕಾಲನ್ನು ಮುಂದೆ ಚಾಚಿ. ಇನ್ನು ಹೊಟ್ಟೆಯ ಮೇಲೆ ಮಲಗಿಕೊಂಡು ಅಭ್ಯಾಸ ಮಾಡೋಣ. ಭುಜಂಗಾಸನ. ಎರಡೂ ಕೈಗಳನ್ನು ಭುಜದ ಅಡಿಭಾಗದಲ್ಲಿ ಎದೆಯ ಬ ಬಲಭಾಗದಲ್ಲಿ ಇಟ್ಕೊಳ್ಬೇಕು. ಗಲ್ಲವನ್ನು ನೆಲಕ್ಕೆ ತಾಗಿಸಿ, ಕಾಲನ್ನು ಜೋಡಿಸಿ, ಶ್ವಾಸ ತೆಗೆದುಕೊಳ್ತಾ ತಲೆ ಎದೆಯನ್ನು ಎತ್ತಿ ಸೊಂಟ ಅಥವಾ ಹೊಕ್ಕುಳ ಕೊರೆಗೆ ನಿಮ್ಮ ನಿಮ್ಮ ಕ್ಷಮತೆಗನುಗುಣವಾಗಿ ಅಭ್ಯಾಸ ಮಾಡಿ. ಮೇಲೆ ನೋಡ್ತಾ ಐದು ಉಸಿರಾಟ ಮಾಡಿ. ಇದು ಕೂಡ ಬೆನ್ನು ಹುರಿಯನ್ನು ಗಟ್ಟಿಗೊಳಿಸಲು ಹಾಗೆ ಉಸಿರಾಟವನ್ನು ಉತ್ತಮಗೊಳಿಸಲು ಒಳ್ಳೆಯ ಅಭ್ಯಾಸ. ಹಾಗೆ ಜೀರ್ಣಕ್ರಿಯೆಗೂ ಸಹಾಯ ಮಾಡ್ತದೆ. ಎಕ್ಸೇಲ್, ಕೆಳಗಡೆ ಬನ್ನಿ.
ಈ ಅಭ್ಯಾಸವನ್ನು ಎರಡರಿಂದ ಮೂರು ಬಾರಿ ರಿಪೀಟ್ ಮಾಡ್ಬೋದು. ಇನ್ನು ಬೆನ್ನ ಮೇಲೆ ಮಲಗಿಕೊಂಡೊಂದು ಅಭ್ಯಾಸ ಮಾಡೋಣ. ಸೇತು ಬಂಧಾಸನ. ಎರಡೂ ಕಾಲುಗಳನ್ನು ಮಡಚಿ ಹಿಮ್ಮಡಿಯನ್ನು ಹಿಪ್ಪಿನ ಸೈಡಿಗೆ ತಗೊಂಡು ಬನ್ನಿ. ಕಾಲುಗಳನ್ನು ಒಂದು ಫೂಟ್ ಅಥವಾ ಶೋಲ್ಡರ್ ವಿಡ್ತ್ ಅಪಾರ್ಟ್ ಇಟ್ಕೊಳ್ಬೇಕು. ಕೈಗಳು ಹಿಮ್ಮಡಿ ಹತ್ರ, ಸಾಧ್ಯ ಆದರೆ ಆ್ಯಂಕಲನ್ನು ಹಿಡ್ಕೊಂಡು ಅಭ್ಯಾಸ ಮಾಡಬೇಕು. ಶ್ವಾಸ ತೆಗೆದುಕೊಳ್ತಾ ಸೊಂಟವನ್ನು ಸಾಧ್ಯ ಆದಷ್ಟು ಮಟ್ಟಿಗೆ ಮೇಲಕ್ಕೆತ್ತಿ, ಗಲ್ಲ ಎದೆಗೆ ತಾಗಿದರೆ ಒಳ್ಳೆಯದು. ಕಷ್ಟ ಆದವರು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಅವರವರ ಕ್ಷಮತೆಗನುಗುಣವಾಗಿ ಅಭ್ಯಾಸ ಮಾಡಿ. ದೇಹವನ್ನು ಗಟ್ಟಿಗೊಳಿಸಲಿಕ್ಕೆ ಹಾಗೂ ರಕ್ತದ ಸಂಚಾರಕ್ಕೆ ಉತ್ತಮವಾದ ಅಭ್ಯಾಸ. ಐದು ಶ್ವಾಸ ಆದ ಕೂಡಲೇ ಶ್ವಾಸ ಬಿಡ್ತಾ ಸೊಂಟವನ್ನು ಕೆಳಗಡೆ ತಗೊಂಡು ಬನ್ನಿ. ಇನ್ನು ಮುಂದಿನ ಅಭ್ಯಾಸ ಪಾದೋತ್ಥಾನಾಸನ. ಕಾಲಿಗೆ ರಕ್ತ ಸಂಚಾರ ಉತ್ತಮ ಆಗಲಿಕ್ಕೆ ಇದು ಒಳ್ಳೆಯ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಎರಡೂ ಕಾಲುಗಳನ್ನು ತೊಂಬತ್ತು ಡಿಗ್ರಿ ಮೇಲಕ್ಕೆ ಎತ್ತಬೇಕು. ನೆಲಕ್ಕೆ ಲಂಬವಾಗಿರುವಂತೆ ಕಾಲುಗಳು ನೇರವಾಗಿಟ್ಕೊಳ್ಳಿ. ಪಾದವನ್ನು ದೇಹದ ಒಳಭಾಗಕ್ಕೆ ಸ್ಟ್ರೆಚ್ ಮಾಡಿಟ್ಕೊಳ್ಳಿ. ಪಾದದ ಬೆರಳನ್ನು ನೋಡ್ತಾ ಐದು ಶ್ವಾಸ ಮಾಡಬೇಕು. ಐದು ಶ್ವಾಸ ಆದ ಕೂಡಲೇ ಶ್ವಾಸ ಬಿಡ್ತಾ ಕಾಲನ್ನು ಕೆಳಗಡೆ ತಗೊಂಡು ಬನ್ನಿ. ಈ ಅಭ್ಯಾಸವನ್ನು ಕೈಯ ಸಪೋರ್ಟ್ ತಗೊಂಡು ಕೂಡ ಅಭ್ಯಾಸ ಮಾಡ್ಬೋದು ಅಥವಾ ಗೋಡೆಯ ಬದಿಯಲ್ಲಿ ಸಹಾಯವನ್ನು ತಗೊಂಡು ಅಭ್ಯಾಸ ಮಾಡ್ಬೋದು. ರಕ್ತ ಸಂಚಾರಕ್ಕೆ ಹಾಗೂ ವೀನಸ್ ರಿಟರ್ನನ್ನು ಉತ್ತಮಗೊಳಿಸಲು ಒಳ್ಳೆಯ ಅಭ್ಯಾಸ. ಇನ್ನು ಕೊನೆಯದಾಗಿ ಮಾರ್ಜಾಲಾಸನದ ಅಭ್ಯಾಸ ಮಾಡೋಣ. ನಿಧಾನವಾಗಿ ಮಾರ್ಜಾಲಾಸನದ ಪೊಸಿಷನ್ಗೆ ಬನ್ನಿ. ನಿಮ್ಮ ನೀ ಜಾಯಿಂಟನ್ನು ನೆಲಕ್ಕೆ ತಾಗಿಸಿ ಶೋಲ್ಡರ್ ವಿಡ್ತ್ ಅಪಾರ್ಟ್ ಇಟ್ಕೊಳ್ಳಿ. ಹಾಗೆ ಪಾದವನ್ನು ಪ್ಯಾರಲ್ ಆಗಿಟ್ಕೊಳ್ಳಿ, ಸಮಾಂತರವಾಗಿರಲಿ. ಎರಡೂ ಹಸ್ತಗಳನ್ನು ಸರಿಯಾಗಿ ಭುಜದ ನೇರಕ್ಕೆ ನೆಲದ ಮೇಲೆ ಇಟ್ಕೊಳ್ಳಿ, ಲಂಬವಾಗಿರಲಿ. ಈಗ ಶ್ವಾಸ ತೆಗೆದುಕೊಳ್ತಾ ನಿಮ್ಮ ನ ಬೆನ್ನನ್ನು ನಡುಭಾಗಕ್ಕೆ ಒತ್ತಿ, ನೆಲಭಾಗಕ್ಕೆ ಒತ್ತಿ, ತಲೆಯನ್ನು ನೇರವಾಗಿ ಮೇಲಕ್ಕೆತ್ತಿ ಸೀಲಿಂಗ್ ನೋಡ್ತಾ ಐದು ಉಸಿರಾಟ ಮಾಡಿ. ನಿಮ್ಮ ಉಸಿರಾಟ ಎಷ್ಟು ದೀರ್ಘವಾಗಿರ್ತದೆ ಅಷ್ಟು ನಿಮ್ಮ ದೇಹ ಸಡಿಲಾಗ್ತಾ ಹೋಗ್ತದೆ. ಹಾಗೆ ನಿಮ್ಮ ಬೆನ್ನನ್ನು, ಬೆನ್ನಿನ ಮಸಲ್ಗಳನ್ನು ರಿಲ್ಯಾಕ್ಸ್ ಮಾಡುತ್ತೆ.
ಬೆನ್ನಿಗೆ ಒಳ್ಳೆಯ ಟ್ರ್ಯಾಕ್ಷನ್ ಪ್ರಾಕ್ಟೀಸ್. ಐದು ಶ್ವಾಸ ಆದ ಕೂಡಲೇ ಎಕ್ಸೇಲ್, ತಲೆಯನ್ನು ಒಳಭಾಗಕ್ಕೆ ತಗೊಂಡು ಹೋಗಿ ನಾಭಿಯನ್ನು ನೋಡಿ. ಸಾಧ್ಯ ಆದಷ್ಟು ಬೆನ್ನನ್ನು ಮೇಲ್ಭಾಗಕ್ಕೆ ಎತ್ತಿ. ಇಲ್ಲಿ ಕೂಡ ಐದು ಉಸಿರಾಟ ಮಾಡಬೇಕು. ಈ ಅಭ್ಯಾಸವನ್ನು ಮೂರರಿಂದ ಐದು ಬಾರಿ ಪುನರಾವರ್ತನೆ ಮಾಡ್ತಾ ಮಾಡೋದ್ರಿಂದ ಹೃದಯಕ್ಕೆ ಉತ್ತಮವಾದ ಅಭ್ಯಾಸ ಆಗಿರ್ತದೆ. ಹಾಗೆ ಬೆನ್ನು ಮೂಳೆಗೆ, ಬೆನ್ನಿನ ಮಸಲ್ಗಳಿಗೆ ಉತ್ತಮವಾದ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ಪುನಃ ಈ ಅಭ್ಯಾಸವನ್ನು ರಿಪೀಟ್ ಮಾಡಿ. ಇನ್ಹೇಲ್, ತಲೆ ಎತ್ತಿ ನಡು ಬೆನ್ನನ್ನು ಕೆಳಕ್ಕೆ ಒತ್ತಿ. ಬೆನ್ನಿನ ಮೂಮೆಂಟನ್ನು ಸರಿಯಾಗಿ ಗಮನದಲ್ಲಿಟ್ಕೊಂಡು ಅಭ್ಯಾಸ ಮಾಡಿ. ಹಿಪ್ಪಿಗೆ ಟಿಲ್ಟ್ ಕೊಟ್ಟು ಈ ಅಭ್ಯಾಸವನ್ನು ಮಾಡಬೇಕಾಗತ್ತೆ. ಬೆನ್ನು ನೋವಿರುವಾಗ ಅತಿ ಉತ್ತಮವಾದ ಅಭ್ಯಾಸ. ಶ್ವಾಸ ಬಿಡ್ತಾ ನಾಭಿಯನ್ನು ನೋಡಿ ಬೆನ್ನನ್ನು ಮೇಲ್ಭಾಗಕ್ಕೆ ಎತ್ತಿ. ಐದು ಉಸಿರಾಟ. ಐದು ಉಸಿರಾಟ ಆದ ಕೂಡಲೇ ನಿಧಾನವಾಗಿ ಈ ಅಭ್ಯಾಸದಿಂದ ರಿಲೀಸ್ ಮಾಡ್ಕೊಳ್ಳಿ. ಈ ಎಲ್ಲ ಅಭ್ಯಾಸಗಳನ್ನು ಮಾಡ್ತಾ ವೃದ್ಧಾಪ್ಯದಲ್ಲಿ ಬರುವಂತಹ ಸಮಸ್ಯೆಗಳಿಗೆ ಪ್ರಿವೆಂಟಿವ್ ಮೆಷರ್ ಆಗಿಯೂ ಈ ಅಭ್ಯಾಸಗಳನ್ನು ಮಾಡ್ಬೋದು. ಹಾಗೆ ಯಾವುದೇ ಸಮಸ್ಯೆಗಳಿದ್ದಾಗ, ಬೆನ್ನು ನೋವು, ಕಾಲು ನೋವು, ಯಾವುದೇ ಸಮಸ್ಯೆಗಳಿದ್ದಾಗ ಈ ಆಸನಗಳನ್ನು ಮಾಡ್ತಾ ಆ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಬೋದು. ಶುಭವಾಗಲಿ. ನಮಸ್ತೆ.